ಸದ್ಗುರು ಕೈವಾರ ಯೋಗಿನಾರಾಯಣ ತಾತಯ್ಯನವರು ಶ್ರೀ ಕ್ಷೇತ್ರ ಕೈವಾರದಲ್ಲಿ 1726ನೇ ಇಸ್ವಿಯಲ್ಲಿ ಫಲ್ಗುಣ ಮಾಸದ ಹುಣ್ಣಿಮೆ ಎಂದು ಜನಿಸಿರ್ತಾರೆ. ಸದ್ಗುರು ಜನಿಸಬೇಕಾದ್ರೆ ಈ ಕೈವಾರ ಕ್ಷೇತ್ರದಲ್ಲಿ ಬಹಳ ಅಮರನಾರಾಯಣ ಸ್ವಾಮಿ, ಭೀಮಲಿಂಗೇಶ್ವರ ಸ್ವಾಮಿ ಮತ್ತು ಕೃತಯುಗ ಯುಗಗಳಿಂದ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಈ ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಮಹಿಮಾನ್ವಿತವಾಗಿರ್ತಕ್ಕಂಥದ್ದು ಈ ಕೈವಾರ ಕ್ಷೇತ್ರ. ಕೃತಯುಗದಲ್ಲಿ ಅಮರನಾರಾಯಣ ಸ್ವಾಮಿಯ ಪ್ರತಿಷ್ಠಾಪನೆ ಆಗಿದೆ. ಇಂದ್ರನು ಅಮರೇಂದ್ರನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದೇ ಈ ಅಮರನಾರಾಯಣ ಸ್ವಾಮಿ ದೇವಸ್ಥಾನ. ತ್ರೇತಾಯುಗದಲ್ಲಿ ಭೀಮನು ಬಕಾಸುರನನ್ನು ಮರ್ದನ ಮಾಡಿ ಆ ಪಾಪ ಪರಿಹಾರಕ್ಕೋಸ್ಕರ ಈ ಭೀಮಲಿಂಗೇಶ್ವರ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದರು. ಭೀಮಲಿಂಗವನ್ನು 5 ಮಂದಿ ಪಾಂಡವರು ಸಹಿತ 5 ಲಿಂಗಗಳನ್ನು ಸ್ಥಾಪನೆ ಮಾಡಿರ್ತಾರೆ. ಆಮೇಲೆ ಈ ದ್ವಾಪರ ಯುಗದಲ್ಲಿ ಇದಾಗಿದೆ. ತ್ರೇತಾಯುಗದಲ್ಲೂ ಕೂಡ ಮಹತ್ತರವಾಗಿರ್ತಕ್ಕಂಥ ಶ್ರೀರಾಮಚಂದ್ರಮೂರ್ತಿ ಆ ಲಕ್ಷ್ಮಣ ತೀರ್ಥ ಇರ್ತಕ್ಕಂಥ ಸ್ಥಳಕ್ಕೆ ಹೋಗಿ ಲಕ್ಷ್ಮಣ ದಾಹ ಅಂತ ಸೀತಾಮಾತೆ ಕೇಳಿದಾಗ ಬಾಣಪ್ರಯೋಗ ಮಾಡಿ ಇದನ್ನು ನೀರನ್ನು ತರಿಸಿಕೊಟ್ಟಿದ್ದಾರೆ ಬೆಟ್ಟದ ಮೇಲೆ. ಅಂಥ ಪವಿತ್ರವಾಗಿರ್ತಕ್ಕಂಥ ಒಂದು ಏನು ಅಂದರೆ ಮಹಿಮಾನ್ವಿತವಾಗಿರ್ತಕ್ಕಂಥದ್ದು. ಅದಕ್ಕೆ ಕೊಂಡಾ ಪ್ರತಿಲೇನಿ ಕೈವರಮು ಕೊಂಡ, ದಿಕ್ಕು ದಿಕ್ಕುಲ ಪ್ರಜಲು ರಂಡ, కన్యకల పూజ సేయండ, భీమలింగేశ్వర స్వామిని భక్తితో నిండా, ಅಮರನಾರಾಯಣ ಸ್ವಾಮಿನಿ ಪಶ್ಚಿಮ ದ್ವಾರಮನ ಪೊಂಡ, ಅಮರನಾರಾಯಣ ಸ್ವಾಮಿನಿ వేడుಕೊಂಡ ಅಂತ ತಾತಯ್ಯನವರು ಈ ಬೆಟ್ಟದ ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ಅಂಥ ಪವಿತ್ರವಾಗಿರ್ತಕ್ಕಂಥ ಬೆಟ್ಟ. ತಾತಯ್ಯನವರು ಪವಾಡ ಪುರುಷರು ಅಂತ ಹೇಳಲಿಕ್ಕಾಗೋದಿಲ್ಲ. ಅವರು ನಿಜ ಜೀವನದಲ್ಲಿ ಅನೇಕ ಘಟನೆಗಳನ್ನು ಮಾಡಿರ್ತಕ್ಕಂಥವರು. ಅವರ ಜೀವನದಲ್ಲಿ ಅವರು ಜನನ ಮರಣಾದಿಗಳನ್ನು ಜಯಿಸಿರ್ತಕ್ಕಂಥವರು. ನಾವೇನೀಗ ವಿಜ್ಞಾನ ಏನು ಹೇಳ್ತಾ ಇದೆ, ಆ ವಿಜ್ಞಾನವನ್ನು ಮೀರಿ ಹೋಗಿರ್ತಕ್ಕಂಥವರು ಅವರು. ಕಾಲಜ್ಞಾನದಲ್ಲಿ ವಿಜ್ಞಾನಕ್ಕೆ ಮೀರಿ ಹೋಗಿರ್ತಕ್ಕಂಥವರು. ಕಾಲಜ್ಞಾನದಲ್ಲಿ ಅವರು ಹೇಳ್ತಾರೆ, ಒಂದು ಆಸ್ಟ್ರಾಯ್ಡ್ಸ್ ಬರ್ತದೆ, ಈಗ ನಾವೆಲ್ಲ ಕೂಡ ಅನೇಕ ಚಾನಲ್ಸಲ್ಲಿ, ನಾವು ಪಾಶ್ಚಿಮಾತ್ಯ ಚಾನಲ್ಸಲ್ಲಿ ನಾವು ಕಾಣ್ತಾ ಇದ್ದೀವಿ. ಈಗ ಏನೋ ಆಸ್ಟ್ರಾಯ್ಡ್ ಭೂಮಿ ಪಕ್ಕದಲ್ಲಿ ಹಾದು ಹೋಗ್ತಾ ಇದೆ ಅಂತ ಕೇಳ್ತಾ ಇದ್ದೀವಿ. ಅವ್ರು ಹೇಳೋದೇನೆಂದರೆ, ಪಂಚಮಿ ಚಂದ್ರುನಿ ಕೊಡಿ ಮೀದ ಪುಟ್ಟು ಎದುರು ಚುಕ್ಕ ಅಂತ ಹೇಳ್ತಾರೆ. ಆ ಎದುರು ಚುಕ್ಕ ಯಾವಾಗ ಕಾಣಿಸ್ತದೋ ಆವಾಗ ಅದು ಅದೇ ಆಸ್ಟ್ರಾಯ್ಡ್, ಅದೇ ಬಂದು ಆ ಧೂಮಕೇತು ಅದು ಬಂದು ಭೂಮಿಗೆ ಡಿಕ್ಕಿ ಹೊಡಿತದೆ ಅಂತ ಅವ್ರು ಹೇಳ್ಬಿಟ್ಟಿದ್ದಾರೆ. ಅದನ್ನು ಮೀರಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅದು ಮುಂದೆ ಬರ್ತಕ್ಕಂಥ ಒಂದು ಆ ಧೂಮಕೇತುವನ್ನು ಈಗಲೇ ಕಂಡಿಡಿದು ಅವ್ರು ಹೇಳಿರ್ತಕ್ಕಂಥ ಮಹಿಮಾನ್ವಿತರು, ಜೀವನ ಮರಣಗಳನ್ನು ಗೆದ್ದಿರ್ತಕ್ಕಂಥವರು, ಕೊದವಲನ್ನಿ ತೀರೆಮಾಕು ಇದೇ ಕಡಜನ್ಮ ಅಂತ ಹೇಳಿರ್ತಕ್ಕಂಥವರು ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರು. ಅವ್ರಿಗೆ ಯಾವುದೇ ಜಾತಿ ಮತ ಪಂಥ ಯಾವ ಸೋಂಕು ಇಲ್ಲ, ಎಲ್ಲರ ಜನಕ್ಕೆ ಸೇರಿರ್ತಕ್ಕಂಥವರು ಅವರು, ಜಾತಿ ಮತಗಳನ್ನು ಖಂಡಿಸಿರ್ತಕ್ಕಂಥವರು ಅವರು. ಅಂದರೆ ಅವ್ರು ಏನು ಹೇಳ್ತಾರೆ ಅಂದರೆ, ಎಲ್ಲ ಜಾತಿಗಳು ಒಂದೇ, ನರಜನ್ಮము లేకుండిన లేదు లేదు మోక్షము ఏ జన్మమునకున్ ఇదిగో ఇప్పుడే సమయము ಅಂತ ಹೇಳ್ತಾರೆ. ಎಲ್ಲರಲ್ಲೂ ವಾರು ವೀರು ಮೀ ಮಾವಾರನುకొని ಭೇದములెంచకురూరన్న ಸಕಲ ದೇಹముల ಸಂಚರಿಂಚುವಾಡೊಕ್ಕಡೆ ದೈವಮುರೋರನ್ನ. ಅವರು ಇವರು, ಇವರು ನಮ್ಮವರು, ಅವರು ಬೇರೆಯವರು ಅಂತ ಭೇದ ಎಣಿಸಕ್ಕೆ ಹೋಗಬೇಡ. ಸಕಲ ಜೀವರಾಶಿಗಳಲ್ಲೂ ಕೂಡ ಪರಮಾತ್ಮನು ತುಂಬಿ ತುಳುಕುತ್ತಾ ಇದ್ದಾನೆ. ಎಲ್ಲರೂ ಒಂದೇ, ಮಾನವ ಜನ್ಮ ಎಲ್ಲ ಒಂದೇ ಜಾತಿಗೆ ಸೇರ್ತಕ್ಕಂಥದ್ದು, ಬೇರೆ ಜಾತಿಯನ್ನು ನಾನು ನೋಡೋದಿಲ್ಲ, ನೋಡಿಲ್ಲ, ಎಲ್ಲ ಒಂದೇ ಅಂತ ಸಾರಿರ್ತಕ್ಕಂಥವ್ರು ತಾತಯ್ಯನವರು. ಸಮಾಧಿ ಅಂದರೆ ಅವ್ರು ಹೇಳಿರ್ತಕ್ಕಂಥದ್ದೇ ಬೇರೆ. ಇವಾಗ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಸಮಾಧಿ ಅಂತಂದ್ಬಿಟ್ರೆ ನಾನು ಜೀವ ಸಮಾಧಿ ಆಗ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಕೂತ್ಕೊಂಡ್ಬಿಡ್ತಾರೆ, ಅದ್ರ ಮೇಲೆ ಬಂಡೆ ಮುಚ್ಚಿಬಿಡ್ತಾರೆ. ಅದು ಜೀವ ಸಮಾಧಿ ಅಂತ ನಾವು ನಂಬಲಿಕ್ಕಾಗುತ್ತಾ ಹೇಳಿ ನೀವೇ? ಇವಾಗ ನಾನು ಜೀವ ಸಮಾಧಿ ಆಗ್ತೀನಿ ಅಂತ ಹೋಗ್ತಾರೆ ಕೆಲವರು, ಅದರಲ್ಲಿ ಕೂತ್ಕೊಂಡ್ಬಿಡ್ತಾರೆ ಒಂದು ಇದರಲ್ಲಿ, ಅದ್ರ ಮೇಲೆ ಬಂಡೆ ಎಲ್ಲ ಮುಚ್ಚುತ್ತಾರೆ. ಅದು ಜೀವ ಸಮಾಧಿ ಆಗ್ಲಿಕ್ಕೆ ಸಾಧ್ಯವಾ? ನಮ್ಗೆ ಗೊತ್ತಿಲ್ಲ. ಅದು ಜೀವ ಸಮಾಧಿನೋ ಅಲ್ವೋ ನಮಗೆ ಗೊತ್ತಿಲ್ಲ. ಆದರೆ ಇವ್ರು ಹೇಳ್ತಾರೆ, 50 ವರ್ಷಗಳ ಹಿಂದೆಯೇ ನಾನು ಇಂಥ ದಿನ ಇಂಥ ದಿನ ಏನು 1836ನೆಯ ಇಸವಿ, ನಾನು ಆ ಇಸವಿಯಲ್ಲಿ ಜ್ಯೇಷ್ಠ ಶುದ್ಧ ತದಿಗೆಯ ದಿನ ನಾನು ಜೀವ ಸಮಾಧಿ ಆಗ್ತೇನೆ ಅಂತ ಹೇಳ್ತಾರೆ. ಅಂದರೆ 50 ವರ್ಷಗಳ ಹಿಂದೆನೇ ಅವ್ರು ಹೇಳ್ಬಿಟ್ಟಿದ್ದಾರೆ, ಇಂಥ ದಿನಾನೇ ನಾ ಜೀವ ಸಮಾಧಿ ಆಗ್ತೀನಿ ಅಂತ. ಅವ್ರಿಗೆ ಗೊತ್ತಾಗಿದೆ. ಜೀವ ಸಮಾಧಿ ಹೇಗಾದರು ಅವರು ಅಂದರೆ, ಅವರು ಭಕ್ತರೆಲ್ಲರೂ ಸೇರಿ ಸುತ್ತಲೂ ಸುತ್ತುವರಿಸ್ಕೊಂಡು ಭಜನೆ ಮಾಡ್ತಾ ಇರಬೇಕಾದ್ರೆ ಅವರು ಪರಮಾತ್ಮನಲ್ಲಿ ಐಕ್ಯ ಆದರು. ಹೇಗೆ? ಜೀವಾತ್ಮನನ್ನು ಪರಮಾತ್ಮನಲ್ಲಿ ಐಕ್ಯ ಮಾಡಿರ್ತಕ್ಕಂಥದ್ದು ಭಾಳ ದೊಡ್ಡ ವಿಶೇಷ ಇದು. ಜೀವಾತ್ಮ ಅಂದರೆ ಎಲ್ಲಿದ್ದಾನೆ? ನಮ್ಮ ಪ್ರಾಣವಾಯು. ಅದೆಲ್ಲಿಂದ ತಗೊಂಡೋಗ್ತದೆ? ನಾವು ಉಚ್ಛ್ವಾಸ ನಿಶ್ವಾಸಗಳನ್ನು ಅವರು ಕಂಟ್ರೋಲ್ ಮಾಡ್ತಾರೆ. ಅವರು ಚೂಪು ಮನಸ್ಸು ಗಾಲಿ ನಾಲ್ಕು ಗಡಿಯಲು ಬಂದಿಂಚೆ ಅಂತಾರೆ. 94 ನಿಮಿಷ ಉಸಿರಿನ ತಗೊಂಡು ಆಚೆ ಬಿಡೋಲ್ಲ ಅವರು. ಅಂಥದ್ದು ಆ ಉಸಿರನ್ನೇ ಆಚೆ ಬಿಡದೆ ಹೋದರೆ ಆ ಉಸಿರನ್ನು ಮೂಲಾಧಾರದಿಂದ ಸಹಸ್ರಾರವರೆಗೂ ತಗೊಂಡೋಗ್ತಾರೆ ಅವರು. ಅದೇ ದೊಡ್ಡ ಯೋಗ ಸಾಧನೆ. ಅಂಥ ಯೋಗ ಈಗ ಮಾಡಲಿಕ್ಕೆ ಆಗೋದಿಲ್ಲ ಎಲ್ಲ. ಅದು ಯೋಗ ಅವರು ಮಾಡಿರ್ತಕ್ಕಂಥದ್ದು. ಆ ಯೋಗದ ಮೂಲಕ ನಮ್ಮ ಸಹಸ್ರಾರಕ್ಕೆ ಆಧಾರ, ಮಣಿಪೂರಕ, ಸ್ವಾದಿಷ್ಟ, ಈ ವಿಶುದ್ಧ ಈ ಚಕ್ರಗಳಲ್ಲಿ ಅವರು ಹೋಗಿ ಸಹಸ್ರಾರದಲ್ಲಿ ಸೇರಿ ಪರಮಾತ್ಮನಲ್ಲಿ ಐಕ್ಯ ಆದಮೇಲೆ ಈ ಭ್ರಮ, ಈ ಪ್ರಾಣವಾಯು ಎಲ್ಲೋಗೋಕ್ಕಾಗ್ತದೆ? ಸಹಸ್ರಾರಕ್ಕೆ ಸೇರ್ಕೊಂಡ್ಮೇಲೆ ಇದು ಆಚೆ ಬರಬೇಕಲ್ಲ, ನವದ್ವಾರಗಳು ಮುಚ್ಕೊಂಡಿರ್ತದಲ್ಲ, ಒಳಗೆ ಎದ್ದೋಗ್ತದೆ. ಅದು ಜೀವ ಸಮಾಧಿ ಅಂತ ಅವ್ರು ಹೇಳಿರ್ತಕ್ಕಂಥವ್ರು. ಅವರು ಯೋಗಿಗಳು. ಯೋಗಿಗಳಿಬ್ಬರೇ, ವೇಮನ ಯೋಗಿಗಳು, ಸದ್ಗುರು ಯೋಗಿ ನಾರಾಯಣ ಯೋಗಿಗಳು. ಅವ್ರು ಹೇಗೆ ಅಂತಂದರೆ ಪ್ರಾಣವನ್ನು ಬಿಡೋಂಥವರಲ್ಲ, ಮತ್ತು ಜನ್ಮನೂ ಅವ್ರಿಗಿಲ್ಲ, ಈಗ ಸ್ಥಿರವಾಗಿರ್ತಕ್ಕಂಥವ್ರು ಅವರು. ಅದಕ್ಕೆ ಇಷ್ಟೊಂದು ಆಕರ್ಷಣೆ. ಎಲ್ಲ ಲಕ್ಷಾಂತರ ಜನ ಬರೋದು ಯಾಕೆ ಅಂದರೆ ಆ ಆಕರ್ಷಣೆ ಅದು. ಆ ಮಹಾತ್ಮ ಅವ್ರದ್ದು ಹಂಗಿರ್ತದೆ ಅದು. ಅವರೆಲ್ಲಿ ತನ್ನ ಜಾತಿಯನ್ನಾಗಲಿ, ಮತವನ್ನಾಗಲಿ, ಕುಲವನ್ನಾಗಲಿ ಹೇಳ್ಕೊಂಡಿಲ್ಲ. ಅವ್ರನ್ನ ನೀನು ಯಾರು ಅಂತಂದರೆ, ನಾನು 4 ಮತಗಳಿಗೂ ಸೇರಿಲ್ಲ, 5ನೇ ಮತಕ್ಕೆ ಸೇರಿದ್ದೀನಿ ಅಂತಾರೆ. ಯಾವ ಮತ? ಯೋಗಿ ಮತ ಅಂತಾರೆ. ನಾವು ಅಂದ್ಕೊಳ್ತೀವಿ ಹಿಂದೂ, ಇಸ್ಲಾಂ, ಕ್ರೈಸ್ತ, ಬುದ್ಧ, ಪಾರ್ಸಿ ಏನೇನೋ ಹೇಳ್ಕೊಳ್ತೀವಿ ನಾವು. ಯಾವುದಕ್ಕೂ ನಾನು ಅಂಟಿಲ್ಲ ಅಂತ ಹೇಳ್ತಾರೆ. ಅವ್ರು ಅಂಟಿರೋದು ಓನ್ಲಿ ಯೋಗಿ ಮತ. ನೀನು ಯಾವ ಜಾತಿಗೆ ಸೇರಿದ್ದೀಯಾ ಅಂತ ಕುಲಗುರು ಕೇಳಿದರೆ, ಕುಲಗುರುಗಳು ಚಾಟಿ ಚಪ್ಪಿತಿ ಮೋಕ್ಷ ಸಾಧಕುಲೈತೇನು ಏ ಜಾತಿ ವಾರೈನ ನಾ ಜಾತಿರ ಅಂತಾರೆ. ಯಾರು ಮೋಕ್ಷ ಸಾಧಕರಿದ್ದಾರೋ ಅವ್ರು ಯಾವುದೇ ಜಾತಿಗೆ ಸೇರಿರಲಿ, ಅವರು ಯಾವುದೇ ಜಾತಿಗೆ ಸೇರಿರಲಿ, ಮೋಕ್ಷ ಸಾಧನೆ ಪಡೆದಿರ್ತಕ್ಕಂಥವ್ರು. ಅಂದರೆ ಏನು? ಯಾರು ಮೋಕ್ಷ ಸಾಧನೆ ಪಡೆದಿದ್ದಾರೆ? ಪುರಂದರದಾಸರು, ಕನಕದಾಸರು, ತಾತಯ್ಯನವರು, ವೇಮನ ಯೋಗಿಗಳು, ಇಂಥವರು. ಯಾರು? ಗುಹೇಶ್ವರ, ಯಾರು ಅಲಮು ಪ್ರಭುದೇವರು, ಅಲಮು ಪ್ರಭು, ಇಂಥವ್ರು ಯಾರಿದ್ದಾರೆ ಅವ್ರ ಜಾತಿಗೆ ಸೇರಿದ್ದೀನಿ ನಾನು ಅಂತಾರೆ.
ಯೋಗಿಗಳಾಗಿ ಅಂತ ಹೇಳ್ತಾರೆ ಅಷ್ಟೇ.
ಎಲ್ಲ ಯೋಗಿ ಮತಕ್ಕೆ ಯಾರು ಬಂದಿದ್ದಾರೆ ಅದಕ್ಕೆ ನಾನು ಸೇರಿರ್ತಕ್ಕಂಥವನು. ನೀನು ಯಾವ ಕುಲ ಅಂದರೆ ಅವ್ರು ಹೇಳ್ತಾರೆ ಅಮರನಾರಾಯಣ ಸ್ವಾಮಿ ಸೇವಾ ಕುಲಕ್ಕೆ ಸೇರಿದ್ದೀನಿ ಅಂತಾರೆ. ಯಾರು ಪರಮಾತ್ಮನಿಗೆ ಭಗವಂತನಿಗೆ ನಿರಂತರ ಸೇವಾ ಕೈಂಕರ್ಯಗಳನ್ನು ಮಾಡ್ತಾ ಇರ್ತಾರೋ ಆ ಕುಲಕ್ಕೆ ನಾನು ಸೇರಿದ್ದೀನಿ, ಮತ್ತು ಯಾವ ಕುಲಕ್ಕೂ ನಾನು ಸೇರಿಲ್ಲ. ಏನು ಹೇಳ್ತೀರ ಅವ್ರ ಸಂದೇಶ ಏನು ಅಂತಂದರೆ, ಮಾನವ ಜನ್ಮ ಸಿಗೋದೇ ಬಹಳ ವಿರಳ, ಬಹಳ ಕಷ್ಟ. ಅನೇಕ ಜೀವರಾಶಿಗಳಲ್ಲಿ ಈ ಪ್ರಾಣವಾಯು ಬಂದು ಹೋಗ್ತಾ ಇರ್ತದೆ. ಹುಟ್ಟು ಸಾವುಗಳದೆಷ್ಟೋ ನಮ್ಗೆ ಗೊತ್ತಿಲ್ಲ. ಜನನ ಮರಣಮಲ್ಲಿನ ಜಾತುಲೆನ್ನಾಯನು ಸತ್ಯಸುತಲು ಎಂದರು ಮಿತము లేదు ತಪ್ಪಿಂಚುಕೋವಲನು ಈ ತಂಟ ತಗದುರ ಅಂತಾರೆ. ಎಷ್ಟೋ ಜನನಗಳು, ಎಷ್ಟೋ ತಂದೆ ತಾಯಿಗಳು, ಎಷ್ಟೋ ಹೆಂಡತಿ ಮಕ್ಕಳು ನಮ್ಗೆ ಆಗ್ಬಿಟ್ಟಿದೆ, ನಮಗೆ ಗೊತ್ತಿಲ್ಲ. ಈ ಜನ್ಮ ಬಂದಿದೆ ನರಜನ್ಮ, ಈಗ ನೀನು ಹುಷಾರಾಗು, ಈಗ ಪರಮಾತ್ಮನ ಸೇವೆ ಮಾಡು, ಪರಮಾತ್ಮನಲ್ಲಿ ಹೋಗು, ಒಳ್ಳೆಯ ದಾರಿಯಲ್ಲಿ ನೀನು ನಡಿ. ನಡಿನಾಳುಮು ಅಂದರೆ ಉತ್ತಮ ಮಾರ್ಗದಲ್ಲಿ ನೀನು ಸಂಚರಿಸು, ಕೆಟ್ಟ ಮಾರ್ಗಗಳಲ್ಲಿ ಹೋಗಬೇಡ, ಹೆಂಡ ಕುಡಿಬೇಡ, ಸಾರಾಯಿ ಕುಡಿಬೇಡ, ಭಂಗಿ ಹಾಕಬೇಡ, ಮಾಂಸ ತಿನ್ನಬೇಡ, ನೀನು ಉತ್ತಮರ ಸಾಂಗತ್ಯವನ್ನು. ಯಾಕಾದರೆ ಅವ್ರು ಹೇಳೋದೇನು ಅಂದರೆ, tell your friends I will tell your conduct, character and conduct ಅಂತ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಅಂದರೆ ನೀನು ಉತ್ತಮರ ಜೊತೆ ಸೇರು, ಕೆಟ್ಟವ್ರ ಜೊತೆ ಸೇರಬೇಡ. ಯಾಕೆಂದರೆ ಕೆಟ್ಟವ್ರ ಜೊತೆ ಸೇರಿದರೆ ಕೆಟ್ಟ ಗುಣಗಳು ಬರ್ತದೆ. ನೀನು ಯಾವಾಗಲೂ ಸತ್ಸಂಗತ್ವೇ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲ ತತ್ವಂ, ನಿಶ್ಚಲ ತತ್ವೇ ಅದು ದೊಡ್ಡದದು, ಅದೇ ಪರಬ್ರಹ್ಮ ಸ್ವರೂಪ. ಆ ದಾರಿಯಲ್ಲಿ ಪಯಣಿಸು ಅಂತ ಹೇಳ್ತಾರೆ. ಕೈವಾರದ ಯೋಗಿನಾರಾಯಣ ತಾತಯ್ಯನವರ ಒಂದು ಭಕ್ತ ಸಮೂಹಕ್ಕೆ ಎಲ್ಲರೂ ಸೇರಿದ್ದಾರೆ. ಒಂದು 5,000 ಜನ ಭಕ್ತ ಮಂಡಳಿಗಳಿದೆ. ಬಾಲಕೃಷ್ಣ ಭಾಗವತರಂತ ನಾನು ಅವರಲ್ಲಿ ಒಬ್ಬ, ಅವರ ಭಕ್ತರಲ್ಲಿ ನಾನು ಕೂಡ ಒಬ್ಬ ಭಕ್ತ.